ನಿಜವಾದ ದೃಷ್ಟಿ ಕಣ್ಣಿನಲ್ಲ, ಮನಸ್ಸಿನಲ್ಲಿ ಅಡಗಿದೆ. ಅಂಗವೈಕಲ್ಯವು ನಮ್ಮ ಕನಸುಗಳನ್ನ ಹತ್ತಿಕ್ಕಲು ಸಾಧ್ಯನೇ ಇಲ್ಲ. Samarthanam Trust for Disable, Doctor Mahantesh G ಅವರು ನಮ್ಮೊಟ್ಟಿಗೆ ಇದ್ದಾರೆ.
ಟೈಫಾಯ್ಡ್ ಬಂದು ನನ್ನ ದೃಷ್ಟಿಗೆ ಪೆಟ್ಟು ಬಿತ್ತು. ಆದರೆ ನೀವು ಹೇಳಿದಂಗೆ ವಿಷನ್ಗೆ ಪೆಟ್ಟು ಬೀಳಲಿಲ್ಲ.
ಸಮರ್ಥನಂ ಏನಿದೆ, ಹುಟ್ಕೊಂಡಿದ್ದು ಹೇಗೆ ಅಂತ?
ಕ್ರಿಕೆಟ್ ಮತ್ತು ನಮ್ಮ ಸುನಾದ ಮ್ಯೂಸಿಕ್ ಅಂಡ್ ಡ್ಯಾನ್ಸ್. ಗುರಿ ಇಷ್ಟೇ, ಯಾರಿಗೆ ಅವಕಾಶ ತಲುಪಲ್ಲೋ ನಾವು ಅವ್ರಿಗೆ ತಲುಪ.
ತಮ್ಮ ಜೀವನದ ಗೇಮ್ ಚೇಂಜರ್ ಯಾರು?
Cricket commentary big game changer in my life.
ವಿಕಲಚೇತನರ ಆಶಾ ಕಿರಣ ಸಮರ್ಥನಂ ಸಂಸ್ಥೆಯ ಮಹಾಂತೇಶ್ ಸಾಧನೆ. ವೀಕ್ಷಿಸಿ ಗೇಮ್ ಚೇಂಜರ್ ಭಾನುವಾರ ಬೆಳಗ್ಗೆ 10:30ಕ್ಕೆ.